ನಾನಿಲ್ಲ, ನಾವು ಒಕ್ಕಲ್ತನ ಜೊತೆಗೆ ಮೊದಲಿಂದ ಮಾಡ್ಕೊಂತ ಬಂದೀವಿ ಇದನ್ನ.
ಮೊದಲಿಂದ ಮಾಡ್ಕೊಂಡ್ ಹಾಂ.
ಮೊದಲಿಂದ ಮಾಡ್ಕೊಂತ ಬಂದೀವಿ. ಅದು ಎರಡುನೂರು ರೂಪಾಯಿ ಕೆ ಜಿ ಅದು.
ಎರಡು ರೂಪಾಯಿ ಕೆ ಜಿ.
ಎರಡುನೂರು ರೂಪಾಯಿ ಕೆ ಜಿ.
ಎರಡು.
ಈ ಒಂದು ಹತ್ತು ಇದೆಯಪ್ಪ.
ಇದ್ರ
ಜವಾರಿ ಕೋಳಿ ಕನಿಷ್ಠ ಅಂದ್ರೆ ಒಂದು ಐವತ್ತರ ಮೇಲೆ ಇರ್ತವೆ ಇವು.
ಐವತ್ತು.
ಹಾಂ, ಐವತ್ತರ ಮೇಲೆ. ಕೋಳಿ ಇದ್ದಂಗೆ ಸಣ್ಣವು ಮರಿಗಳಿದ್ರೆ ಐನೂರು ಆರುನೂರು, ದೊಡ್ಡ ಇದ್ರೆ ಸಾವಿರ, ಇಂಥ ಹುಂಜಗಳಿದ್ರೆ ಮೂರು ಸಾವಿರ ಮೂರುವರೆ ಸಾವಿರ.
ಹಾಂ. ಸರ್ ಮಾಡ್ತೀರಿ?
ಎರಡು ಕುಡಿ ಮೂವತ್ತು ಸಾವಿರ ತನಕ ಟಾರ್ಗೆಟ್. ಈ ಥರ ಅಂಗಡಿಗಳು ಸೆಟ್ರಸ್ ಇದ್ದಂಗೆ ಈ ಥರ ಸಾಯಂಕಾಲ ಟೈಮ್ ಇಷ್ಟು ಹಾಕಿ ಇಲ್ಲಿ ಒಂದು ಏನ ಕಟ್ಟಿಗೆ ಕಲ್ಲು ಇಟ್ಬಿಟ್ರೆ ಏನು ಕಿಂಡಿ ಬಿಡಲ್ಲ.
ಓ. ಹ್ಞೂ.
ಇದಿಷ್ಟು ಎರಡುವರೆ ತಿಂತಾವೆ ಈಗ.
ಅದು ಎರಡು ವರ್ಷ ಅಂತಾರೆ ಒಂದು.
ಹ್ಞೂ, ಎರಡುವರೆ ನಾವು ಹೊರಗೆ ಬರೋಂಥವು.
ಇದೆ ಒಂದು
ಒಂದು ದಿವಸಕ್ಕೆ ಐದು ಲೀಟ್ರಿಂದ ಆರು ಲೀಟ್ರು ನಮ್ಮ ಜ ಹತ್ತು ಲೀಟ್ರು ಹತ್ತು ಲೀಟ್ರು.
ಹತ್ತು ಲೀಟ್ರ್ ಆಯ್ತಲ್ಲ ರೀ? ಹತ್ತು ಲೀಟ್ರ್ ಅಂದ್ರೆ ಚೆನ್ನಾಗಿ ಐತೆ ಅನ್ನಂಗೆ ಆಯ್ತು.
ಹಾಂ, ಕಂಟಿನ್ಯೂ ಅಂದರೆ ನೋಡಪ್ಪ ಒಂದು ಐದು ಆರು ತಿಂಗಳ ತನಕ ಕೊಡ್ದ. ಆಮೇಲೆ ಸರಿ ಒಂದು ಲೀಟ್ರ್ ತಿಂಗಳದಾಗ ಒಂದು ಲೀಟ್ರು ದೇಡ್ ಲೀಟ್ರ್ ಹಿಂಗೆ ಕಮ್ಮಿ ಹಾಕ್ಯಂಡು ಬಾರ್ದು. ಇದ್ಮೇಲೆ ಹೆಂಗೆ ಜಲ್ದಿ ತುಂಬಿಸ್ತೀವಿ ಹಂಗೆ ಜಲ್ದಿ ಇದಾಗ್ತಾವ. ಹ್ಞೂ, ಅವ್ರ ಹತ್ರ ಪೈಪ್ ತಂದು ಇದನ್ನ ಕಟ್ ಮಾಡ್ಸೋದು ಒಂದು ಪೈಪ್ನಲ್ಲಿ ಎರಡು.
ಓಹೋ, ಇದು ಎಮ್ಮಿ ಇದು ಎರಡು. ಹ್ಞೂ. ದೊಡ್ಡದೇ.
ಹಾಂ, ದೊಡ್ಡದೇ ಏಕ ಪೈಪ್ ತರೋದು, ಅಲ್ಲಿಗೆ ಮಿಷನ್ಲೇ ಕಟ್ ಮಾಡಿ ಇದು ಹಾಕ್ಬಿಟ್ರೆ ಎರಡು ಕಡೆ ಬಾಜು ಕಟ್ಟೋದು.
ಹ್ಞೂ. ಎರಡು ಎರಡು ಸಾವಿರ ಹದಿನಾಲ್ಕು ನೂರು.
ಹದಿನಾಲ್ಕು ನೂರು. ನಮ್ಮ ಹೆಸರು ಸೋಮಣ್ಣ.
ಇದು ಯಾವ?
ಇದು ಕಕ್ಕೇರ ಅಂಬನಗರ ತಳಗರ ದುಡ್ಡಿ.
ಇದು ಹೆಂಗ್ ಬಂತೆ ಸರ್ ಪ್ಲಾನ್ ಈ ಥರ ಎಲ್ಲ ಮಾಡಕ್ಕಂತ?
ನಾನಿಲ್ಲ, ನಾವು ಒಕ್ಕಲ್ತನ ಜೊತೆಗೆ ಮೊದಲಿಂದ ಮಾಡ್ಕೊಂತ ಬಂದೀವಿ ಇದನ್ನ.
ಮೊದಲಿಂದ ಮಾಡ್ಕೊಂಡ್ ಹಾಂ ಹಾಂ.
ಮೊದಲಿಂದ ಮಾಡ್ಕೊಂತ ಬಂದೀವಿ.
ಇದೆಲ್ಲ ಏನು ಪರದೆ ಹೆಂಗ್ ಬಿತ್ತೀರ ಗ್ರೀನ್ ಪರದೆ?
ಅದು ಎರಡುನೂರು ರೂಪಾಯಿ ಕೆ ಜಿ ಅದು.
ಇದು ಎರಡು ರೂಪಾಯಿ ಕೆ ಜಿ.
ಎರಡುನೂರು ರೂಪಾಯಿ ಕೆ ಜಿ.
ಹ್ಞೂ ಹ್ಞೂ.
ಅವ್ರು ಟೀನ್ ಶೆಡ್ಡಿ ಸ್ವಲ್ಪ ಹೀಟು ಜಾಸ್ತಿ ಆಗ್ತಂತ ಇದೇ ಥರ ಆಪ್ ಹಚ್ಚಿದ್ವಿ, ಆಪ್ ಹೋಗಿದ ಮೇಲೆ ಇದ್ದದು ಹೋಗ್ಯದು.
ಅದು ಮೇಲೆ ದಪ್ಪ ಹೋಗ್ಬಿಡುತ್ತೆ. ಹಾಂ ಹಾಂ ಹಾಂ.
ಆಗಲೂ ಆದರೆ ಒಳಗೆ ಮೇಸ ಹಾಕೋದು ಕಟ್ಟಿಗೆ ಬದಲಿಗೆ.
ಹ್ಞೂ ಹ್ಞೂ.
ರಾತ್ರಿಯಲ್ಲಿ ದಾಮಿ ಕಾಟ ಜಾಸ್ತಿ ಆಗ್ತಾವ ಇಲ್ಲಿ ಇದು ಮಾಡ್ತೀವಿ ಅವನೇ.
ಎಷ್ಟು ಸರ್ ಎರಡು?
ಈ ಒಂದು ಹತ್ತು ಇದೆಯಪ್ಪ.
ಇದ್ರ ಮೌ ಎರಡು ಭಾಳ ಕಾಣ್ತಾವಲ್ರಿ.
ಮುಳ್ಳು ಮೊನ್ನೆ ಕೊಟ್ಟಿ ಅದೊಂದು ಸ್ವಲ್ಪ.
ಇದು ಯಾವ್ದು ಕಿವಿ ಉದ್ದಕ್ಕೆ ಐತಲ್ಲ ಕಿವಿ?
ಇದೆಲ್ಲ ಅಲ್ಲೇ ಐತೆ ನೋಡ, ಇಲ್ಲಿ ಅದು ನೋಡು, ಇಲ್ಲಿ ಇಲ್ಲಿ ಒಳಗಡೆ ಅದು ನಿನಗೆ.
ಹಾಂ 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 ಹಾಂ.
ಅದು ಆಡು, ಅದು ಊತ ಅದೇ ತಳಿ ಅವು. ಹಾಂ, ಎರಡು ಅವೇ ತಳಿ ಅವು.
ಅವು ಹೆಂಗ್ ಬೈ ಅವು ರೇಟ್ ಅವು?
ಅವು ರೇಟ್ ಜಾಸ್ತಿ ಆಗ ಸ್ವಲ್ಪ ಅವು.
ಅವು ಅಂದಾಜು ನಿಮ್ಮ
ಹ್ಞೂ, ರೇಟ್ ಜಾಸ್ತಿ ಆಗ ಕೊಡೋದು. ಅಂದಾಜು ಏನೋ ನಮ್ಮ ಲೋಕಲ್ದಾಗೆ ಯಾವ್ದೋ ಒಂದು ಲೆಕ್ಕದಾಗ ಕೊಡ್ತೀವಿ ನಾವು.
ಈಗ ಕೋಳಿ ಅಂದಾಜು ಎಷ್ಟು?
ಕೋಳಿಗೆ ಸ್ವಲ್ಪ ಹೊಲದಲ್ಲಿ ಬೆಳೆ ಬಂದಲ್ಲ, ಬೆಳೆ ಬಂದಾಗ ಸ್ವಲ್ಪ ಕಮ್ಮಿ ಮಾಡಿವಿ, ಬೆಳೆ ದಾನ್ಲಿ ಮಾಡ್ತಾ ಹೋಗಿರಿ.
ಅಂದಾಜು ಎವರೇಜ್ ಎಷ್ಟು ಹಾಕಿದ್ರಿ ಅಂದಾಜು ಜವರ್ ಕೋಳಿನೇ?
ನಾವು ಜವಾರಿ ಕೋಳಿ ಕನಿಷ್ಠ ಅಂದ್ರೆ ಒಂದು ಐವತ್ತರ ಮೇಲೆ ಇರ್ತವೆ ಇವು.
ಐವತ್ತು.
ಹಾಂ, ಐವತ್ತರ ಮೇಲೆ.
ಒಂದು ಕೋಳಿ ಅಂದ್ರೆ ಸಾವಿರ ರೂಪಾಯಿ ಮಾಡ್ತಾರೆ ಆರಾಮ.
ಕೋಳಿ ಇದ್ದಂಗೆ ಸಣ್ಣವು ಮರಿಗಳಿದ್ರೆ ಐನೂರು ಆರುನೂರು, ದೊಡ್ಡ ಇದ್ರೆ ಸಾವಿರ, ಇಂಥ ಹುಂಜಗಳಿದ್ರೆ ಮೂರು ಸಾವಿರ ಮೂರುವರೆ ಸಾವಿರ.
ಹ್ಞೂ. ಈ ಥರ ಅವು ಹಸಿಂದ ಬರ್ತಾವಲ್ಲ?
ಹಾಂ ಹಾಂ, ಅದೇ ಬರ್ತದೆ.
ಹಾಕಿರಿ ಟಗರು ಸಾಕಿ.
ಈ ಒಂದು ಈಗ ನಾಲ್ಕು ತಿಂಗಳಾಯ್ತು ಈಗ ಒಂದು ಸಾಕಿ. ಅದು ಸ್ವಲ್ಪ ಮೊನ್ನೆ ಕಾಲು ಬೇನೆ ಬಾಯಿ ಬೇನೆ ಬಂದು ಸ್ವಲ್ಪ ಮರಿ ಇದಾದವು.
ಕಿದ್ರಿ ಕಿದ್ರಿ.
ಹಾಂ, ಹಿಂದದ್ದು. ಹಾಂ,
ಅಲ್ಲ, ಕಾಯಿ ಯಾಕೆ ಬರ್ತಿರೋದು ಬೈ?
ಇಲ್ಲ, ಅದು ರೋಗ ತಿಂಡಿಗೆ ಜಾಸ್ತಿ ಬರ್ತದೆ ಸ್ವಲ್ಪ. ಅದು ಒಂದು ಟೈಮಿಗೆ ಬರ್ತದೆ ಅದು ಮೂಮೆಂಟು.
ಒಂದು ಟೈಮ್ ಫಿಕ್ಸ್ ಮಾಡಿ.
ಹಾಂ, ಮೂಮೆಂಟ್ ಟೈಮಿಗೆ ಬರ್ತದೆ ಅದು.
ಅದು ಈಗ ಅವು ಎರಡು ಎಷ್ಟು ಕೊಡ್ತೀನಿ ಅವನ್ನ?
ಮಳೆಗಾಲ ಜಾಸ್ತಿ ಆದರೆ ಸ್ವಲ್ಪ ಬರ್ತಾವು ಅವು. ಎರಡಕ್ಕೆ ಕುಡಿಸಿ ಹನ್ನೆರಡು ಸಾವಿರ ಕೊಡಿ ನಾವು ಅದಕ್ಕೆ.
ಅಂದ್ರೆ ಈಗ ಆರಾಮ್ ನೀವು ಒಂದೊಂದೇ ಹನ್ನೆರಡು ಸಾವಿರ ಮಾಡ್ತೀರಿ.
ಎರಡು ಕುಡಿ ಮೂವತ್ತು ಸಾವಿರ ತನಕ ಟಾರ್ಗೆಟ್.
ಮೂವತ್ತು ಸಾವಿರ ಭಾಳ ಇದಾಯ್ತು ರೀ.
ಹಾಂ, ಮೂವತ್ತು ಸಾವಿರ ತನಕ ಟಾರ್ಗೆಟ್. ಹಾಂ, ಇಲ್ಲ ಇಲ್ಲ, ಮತ್ತೆ ದಿನ ಕಂಟಿನ್ಯೂ ಸಜ್ಜಿ ತಿಂತಾವಲ್ಲ.
ಮೂವತ್ತು ಸಾವಿರ ಅಂದ್ರೆ ನನ್ನ ಲೆಕ್ಕ ಒಂದು ಹದಿಮೂರು ಸಾವಿರ. ಎಂದಾಜು ಎಷ್ಟು ಆರು ತಿಂಗಳು ಆಯ್ತು ರೀ?
ಹಾಂ, ಈಗ ಒಂದು ಆರು ತಿಂಗಳು ಸಮೀಪ ಐತಿ ಈಗ. ಎಮ್ಮೆ ಇಲ್ಲಿ ನಮ್ಮ ಲೋಕಲ್ ಎಮ್ಮೆ ಅವು. ಹಾಂ,
ಇದು ಅಂದ್ರೆ ಇವೇ ಥರ ಬಿಡ್ರಿ ಇವೆಲ್ಲ.
ಇವು ಕೋಳಿಗಳು ರಾತ್ರಿ ಕೋಳಿ ಹಾಕಕ್ಕೆ ಇವು.
ಇವು ಎರಡು, ಇವು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಇವು ಸಣ್ಣ ಕೋಳಿ ಮರಿಗಳು ಇಲ್ಲಿ ಹಾಕೋದು, ದೊಡ್ಡ ಕೋಳಿಗಳು ಎಲ್ಲ ಈ ಗಿಡದಲ್ಲಿ ಕೊಡ್ತಾವೆ ಮೇಲೆ ಹೋಗಿ, ಕೆಳಗೇನೆಲ್ಲ ಅವು. ಇವಕ್ಕೇನಿಲ್ಲ, ನಾವು ಬಂಡಿಗಳು ಮುಚ್ಚಕ್ಕಿದಾತಲ್ಲ, ಈ ತರ ಅಂಗಡಿಗಳು ಸೆಟ್ರಸ್ ಇದ್ದಂಗೆ ಈ ತರ ಹಾಕಿದ್ರೆ ಇದು ಮೂರ್ ನಾಲ್ಕು ಗೂಡು ಹಾಕಿ ಮೂರು ಏಕ ಇವು.
ಓ.
ಹಾಂ, ಏಕ ಮೂರ್ ನಾಲ್ಕು ಗೂಡು ಇವು.
ಈ ಥರ ಒಳಗೆ ಕೋಳಿ ಹೋದ್ಮೇಲೆ ಅದು ಏನು ಬರಲ್ಲ.
ಅದು ಕೋಳಿಗಳು ಬೆಕ್ಕಿಗೆ ಹೇಳ್ಬೇಕಲ್ಲ, ಇದು ಒಳಗೆ ಬಿಡೋದು.
ಬಂದ್ರೆ ಅಜನಾಗ ಸುಂಡು ಬರ್ತದೆ ಅದು. ಹಾಂ, ಒಳಗೆ ಕೋಳಿ ಒಳಗೆ ಹೋಗ್ಕಂದ್ಮೇಲೆ ಸಾಯಂಕಾಲ ಟೈಮ್ ಇಷ್ಟು ಹಾಕಿ ಇಲ್ಲಿ ಒಂದು ಏನ ಕಡಿ ಕಲ್ಲು ಇಟ್ಬಿಟ್ರೆ ಏನು ಕಿಂಡಿ ಬಿಡಲ್ಲ ಇದು.
ಹ್ಮ್ ಭಾಳ ಚೆನ್ನಾಗೈತ್ರಿ ಇದು.
ಹಾಂ, ಮೊದಲೇ ಮುಂಗುಸಿ ಅವು ಜಾಸ್ತಿ ಗಾಳಿ ಇರ್ತತಲ್ಲ, ಈ ಥರ ಮಾಡಿದ್ರಿಂದ ಏನು ಬರಲ್ಲ ಈಗ.
ಹ್ಮ್ ಅದನ್ನ ಹಾಕಿ ಬಿಡ್ತೀರಿ ಪೂರ್ತಿ ಯಾಕೆ?
ಹಾಂ ಹಾಂ
ಇದು ಎಮ್ಮಿದೆ ಹೆಂಗ್ರಿ? ಮೇವು ಯಾವ್ದು ಹಾಕ್ತೀರಿ ಇದಕ್ಕೆ?
ಮೇವು ಅಲ್ಲಿ ಒಂದು ಹತ್ತು ಗುಂಟೆ ಇದಾಕಿವಿ ಬೇವಿನ ಬೀಜ ಅದು.
ಮೇಲ್ ಹಿಂದ್ಗಡೆ.
ಹಾಂ, ಇಲ್ಲ ಲೂಜಿ ಮಾಡಿ ಲೂಜಿನ ಹೊಲ್ದಲ್ಲಿ ಹಾಕಿವಿ.
ಹಾ, ಕಲೆ ಐತ್ರಿ ಕಡೆ.
ಹಾಂ, ಆ ಬೇವಿನ ಗಿಡಕ್ಕೆ ಇಲ್ಲಿ ಕಾಣ್ತಾ ಅದಕ್ಕೆ ಆಡಿಗೆ ಅವಕ್ಕೆಲ್ಲ ಕಟ್ ಮಾಡಿ ತಂದು ಹಾಕ್ತೀವಿ ಇಲ್ಲಿ.
ಈಗ ಅಲ್ಲೇ ಐತ್ರಿ, ಅದು ಆಡಿಗೆ ಹಾಕ್ತೀರಿ, ಇದಕ್ಕೆ ಹಾಕ್ತೀರಿ, ಎಮ್ಮಿಗೆ ಹಾಕ್ತೀರಿ.
ಎಮ್ಮಿಗೆ ಹಾಕ್ತೀವಿ ಅದು. ಹ್ಞೂ,
ಈಗ ಇದು ಎಷ್ಟು ತಿನ್ನತ್ತೀರಿ ಒಂದ್ ದಿನಕ್ಕೆ ನೀವು ಅಂದಾಜು?
ಏನೋ ಒಂದಿನ ಮಾಮೂಲಿಯಾಗಿ ಈಗ ಎರಡುವರೆ ತಿಂತಾವ ಈಗ.
ಅದು ಎರಡು ವರ್ಷ ತಿಂತಾರೆ ಒಂದ್ ದಿನ.
ಹ್ಞೂ, ಎರಡುವರೆ ನಾವು ಹೊರಗೆ ಬರೋಂಥವು.
ಈಗ ಅಂದಾಜು ಮಾರಿ ಎಷ್ಟು ಹೋಗೋದ್ರಿ ಈಗ?
ಈಗ ಮಾಡಿದರೆ ಒಂದು ನಲ್ವತ್ತೈದು ಸಾವಿರ ಈಗ.
ನಲವತ್ತೈದು ಸಾವಿರ. ಒಂದ್ ದಿನಕ್ಕೆ ಎಷ್ಟು ಕೊಡ್ತೀರಿ ಲೀಟ್ರ್ ಹಾಲು ಅಂದಾಜು?
ಹಾಂ, ಒಂದು ದಿವಸಕ್ಕೆ ಐದು ಲೀಟ್ರಿಂದ ಆರು ಲೀಟ್ರು. ನಮ್ಮ ಜವರಿ ಎಮ್ಮೆ ಅಲ್ಲ, ಜರ್ಸಿ ಎಮ್ಮೆ ಆದರೆ ಜಾಸ್ತಿ ಕೊಡ್ತಾವೆ.
ಈ ಈಗ ಒಂದು ಐದು ಲೀಟ್ರ್ ಒಂದು ಟೈಮ್ಗೆ ಆಗೈತ್ರಿ ಒಂದು ದಿನಕ್ಕೆ?
ಒಂದು ಟೈಮು ಐದು ಲೀಟ್ರು.
ಒಂದು ಟೈಮ್ ಐದು ಲೀಟ್ರ್. ಹಾಂ
ಇಲ್ಲ, ನೀವು ಬೇಕಾದ್ರೆ ಇನ್ನೊಂದು ವಾರದಲ್ಲಿ ಎಮ್ಮೆ ಈತು ಇದು.
ಹಾಂ
ಈದ ಮೇಲೆ ನೀವು ಆ ಟೈಮ್ನಲ್ಲಿ ಬಂದರೂ ಚೆಕ್ ಮಾಡ್ಬೋದು ಎಮ್ಮೆ ಹಿಂಡೋ ಟೈಮ್ನಲ್ಲಿ.
ಒಂದು
ಬೇಕಾದ್ರೆ ಹಾಲು ನೀವೇ ಕರಿಬೋದು ಅದನ್ನ ಬಂದು. ನಾವು ಅದೇ ಯಾರು ಕರೆದ್ರೆ ಎಮ್ಮೆ ಹಂಗಿಲ್ಲ ಅದು.
ಒಂದು ಟೈಮ್ ಇದೆ ಅಂದ್ರೆ ಒಂದು ದಿನಕ್ಕೆ ಹತ್ತು ಲೀಟ್ರ್ ಆಯ್ತಲ್ಲ, ಹತ್ತು ಲೀಟ್ರ್ ಅಂದ್ರೆ ಚೆನ್ನಾಗಿ ಐತೆ ಅನ್ನಂಗೆ ಆಯ್ತು.
ಐದು ಲೀಟ್ರು, ಹತ್ತು ಲೀಟ್ರು, ಹತ್ತು ಲೀಟ್ರು. ಹಾಂ, ಮೊದಲೇ ನಮ್ಮ ಎಮ್ಮಿದ್ದು, ನಮ್ಮ ಎಮ್ಮೆ ಅಷ್ಟೇ ಎರಡು ಲೀಟ್ರ್ ಮೂರು ಲೀಟ್ರ್ ಕೊಟ್ಟು ಅವನ್ನ ತೆಗೆದು ಇಲ್ಲೇ ಲೋಕಲ್ದಲ್ಲಿ ಎಮ್ಮೆ ಹಾಲು ಹಿಂಡೋದು ನೋಡಿಗೆ ತಗೊಂಬಂದಿನ ಇದನ್ನೇ.
ಹ್ಞೂ ಇದು ಚೆನ್ನಾಗಿ ನೀವು ಇದು ಪರ್ಚೇಸ್ ಮಾಡಿ
ಕೆಲಸ ಮಾಡಿ ತಂದ್ವಿ, ಅಲ್ಲಿ ಪರ್ಚೇಸ್ ಮಾಡಿ ತಗೊಂಬಂದ್ವಿ. ಅಂದರೆ ಅವ್ರು ಎಮ್ಮೆ ಹಿಂಡೋ ಟೈಮಲ್ಲಿ ಹೋಗಿ ನೋಡಿ ತಂದದ್ದು.
ಹಂಗಲ್ಲ. ಈಗ ನನ್ನ ಪ್ರಕಾರ ಇಂಥವು ಯಾಕೆ ನೀವು ಒಂದು ಐದಾರು ಮಾಡ್ಬೋದು ಅಂತ?
ಇಲ್ಲ, ಐದಾರು ಮಾಡೋಕ್ಕೆ ನಮ್ಮ ಭೂಮಿ ಸ್ವಲ್ಪ ಒಂದು ಎಕರೆ ಅಲ್ಲ ಈಗ.
ಹಾಂ
ನಾವು ಗದ್ದೆ ಜಾಸ್ತಿ ಲೂಜಿ ಮಾಡ್ತೀವಿ.
ಹಾಂ
ಹದಿನೈದು ಇಪ್ಪತ್ತು ಎಕರೆ ಗದ್ದೆ ಲೂಜಿ ಮಾಡ್ತೀನಿ.
ಅದ್ರ ಜೊತೆಗೆ ಇವೆಲ್ಲ ಸಾಕು
ಅವ್ರ ಜೊತೆಗೆ ಎಲ್ಲ ಅಷ್ಟು ಸ್ವಲ್ಪ ಸ್ವಲ್ಪ ನಮ್ಮ ಕೃಷಿ ಜೊತೆಗೆ ಇರ್ಬೇಕಂತ.
ಕೃಷಿ ಜೊತೆಗೆ.
ಇದ್ರದ್ದೇ ಒಂದು ವರ್ಷದ ಕರ ಇತ್ತು, ಕೋಣಗರ ಇತ್ತು ಗಂಡು. ಒಂದು ವರ್ಷದ ಕರ ಒಯ್ದ ಮಣಕ ಕೊಟ್ಟ, ಕಟಗಿರಿ ಕೊಡಿದ್ದೆ ಕೋಣನ.
ಹಾಂ ರೀ.
ಒಂದು ವರ್ಷದ ಕರಕ ಅಂತ ಮೊಣಕ ಕೊಟ್ಟ ನೋಡ. ಮತ್ತೆ ಅಂದ್ರೆ ಕೋಣಗರ ಯಾವ ಥರ ಬಂದಿರ್ಬೇಕು ಎಮ್ಮಿದಂತ. ಒಂದು ವರ್ಷದ ಕರಕ ಅಂತ ಮೊಣಕ ಕೊಟ್ಟಿದ್ದೆ ನಾವು.
ಮಣ ಮಣಕ್ ಆ ಥರದ್ದು ಒಂದು ವರ್ಷದ್ದು ಇದು ಕೊಣಕೆ ಆ ಥರ ಕೊಟ್ಟ ಕೊಟ್ಟಿದ್ರಿ ಅದು.
ಅದನ್ನ ಕೊಟ್ಟ ಒಂದು ವರ್ಷದ ಕೋಣ ಇತ್ತು ಇದ್ರದ್ದು. ಹಾಂ, ಆ ಮೊಣಕ ಕೊಟ್ಟಿದ್ದಾನೆ. ಹಾಂ, ಈಗ ಒಂದು ತಿಂಗಳಾಯ್ತು ಅದು ಮೊಣಕ ನಮ್ಮ ಬಳಿ ಬಂದು ಈಗ ಇನ್ನೊಂದು ವಾರ
ಈಗ ಎಷ್ಟು ದಿನಕ್ಕೆ ಐತ್ರಿ ಇದು? ಎಷ್ಟು ದಿನ ಈಗ ಇದ್ ಮೇಲೆ ಎಷ್ಟು ತಿಂಗಳ ಹಾಲು ಕೊಡ್ತೀರಿ ಕಂಟಿನ್ಯೂಸ್ ಆಗಿ ಹತ್ತು ಲೀಟ್ರ್?
ಕಂಟಿನ್ಯೂ ಅಂದ್ರೆ ನೋಡಪ್ಪ, ಒಂದು ಐದು ಆರು ತಿಂಗಳ ತನಕ ಕೊಡ್ದ. ಆಮೇಲೆ ಸರಿ ಒಂದು ಲೀಟ್ರ್ ತಿಂಗಳದಾಗ ಒಂದು ಲೀಟ್ರು ದೇಡ್ ಲೀಟ್ರ್ ಹಿಂಗೆ ಕಮ್ಮಿ ಹಾಕ್ಯಂತ ಬಾರ್ದು. ಈ ಅದೊಂದು ಎರಡು ತಿಂಗಳು ಮೂರು ತಿಂಗಳ ಮುಂದಕ್ಕೆ ಗ್ಯಾಪ್ ಆಗಿಬಿಡ್ತದೆ.
ಇದು ನನ್ನ ಕೇಳಿದ ಪ್ರಕಾರ ಜವರಿ ಎಮ್ಮೆ ಈ ಅದು ಈಗ ಟೋಟಲ್ ಆಗಿ ಇದು ವರ್ಷದಲ್ಲಿ ಆರು ಏಳು ತಿಂಗ್ಳಿಗೆ ಹಾಲು ಕೊಡುತ್ತೆ, ಎಂಟು ತಿಂಗಳು ಹಾಲೇ ಕೊಡಲ್ಲ ಅಂತಾರಲ್ಲ, ಕರೆ ಸುಳ್ಳು ಅಂತ.
ಹಾಂ, ಅದು ನಾವು ಎಮ್ಮೆ ತುಂಬಿಸೋದ್ರ ಮೇಲೆ ಇರ್ತದೆ. ನಾವು ಎಮ್ಮೆ ಇದ್ಮೇಲೆ ಹೆಂಗೆ ಜಲ್ದಿ ತುಂಬಿಸ್ತೀವಿ ಹಂಗೆ ಜಲ್ದಿ ಇದಾಗ್ತಾವ. ಹ್ಞೂ
ಓಹೋ, ಇದು ಎಮ್ಮೆ ಇದು ಎರಡು ಮೂರು ತಿಂಗಳಿಗೆ ತುಂಬಿಸಿದ್ರ ದೌಡ ಹಾಲು ಕೊಡ್ತಾವ.
ಹಾಂ, ಅಂದ್ರೆ ಅಂದರೆ ಹಾಲು ಕೊಡೋದು ಕಮ್ಮಿ ಮಾಡಿಬಿಡ್ತದೆ ಅವಾಗ.
ಓಹೋ,
ಎಮ್ಮೆ ಗರ್ಭಧಾರಣೆ ಆಗಿಬಿಡ್ತೀವಿ ಅಂದ್ರೆ ಬರ್ಬರ್ತೆ ಹಾಲು ಕೊಡೋದು ಕಮ್ಮಿ ಆಗಿಬಿಡ್ತದೆ.
ನಾವು ಗರ್ಭದ ಮಾಡ್ಕಂದ್ರೆ ಹಾಲು ಕೊಡ್ತಾರೆ, ಗರ್ಭದ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹಾಲು ಜಾಸ್ತಿ ಕೊಡ್ಕಂತ ಇರ್ತದೆ ಅದು, ಅದ್ರ ಮೇಲೆ ಡಿಫ್ರೆನ್ಸ್ ಇರ್ತದೆ.
ಅಂದ್ರೆ ಇದು ಚೆನ್ನಾಗಿ ಇದು ಮೇವು ಇದು ಯಾವ್ದು? ಇದು ಮೇವು ಸರಿ ಹಾಂ ಇದು ಕೋಳಿ ಕೋಳಿ ಟೋಟಲ್ ಆಗಿ ಈಗ ಪ್ರೆಸೆಂಟ್ ಇಲ್ಲಿಗೆ
ಇದು ಕವಳಿ ಕಡಿಮೆ ಇರೋದು, ಕಡಿಮೆ ಒಡ್ಡುಗುಳಿ ಬರ್ತಲ್ಲ ಅಂತ ನಾರ್ಮಲ್ ಆಗಿರೋ ಮೇವು ಇದು. ಹಾಂ, ಈಗ ಒಂದು ಮೂವತ್ತು ಮೂವತ್ತೈದು ಇರ್ಬೋದು ಈಗ.
ಈಗ ಹ್ಮ್
ಹಾಂ, ಅವ್ರ ಹತ್ರ ಪೈಪ್ ತಂದು ಇದನ್ನ ಕಟ್ ಮಾಡ್ಸೋದು ಒಂದು ಪೈಪ್ನಲ್ಲಿ ಎರಡು.
ದೊಡ್ಡದೇ.
ಹಾಂ, ದೊಡ್ಡ ಏಕ ಪೈಪ್ ತರೋದು, ಅಲ್ಲಿಗೆ ಮಿಷನ್ಲೇ ಕಟ್ ಮಾಡಿ ಇದು ಹಾಕ್ಬಿಟ್ರೆ ಎರಡು ಕಡೆ ಬಾಜು ಕಟ್ಟೋದು.
ಹ್ಮ್ ಎರಡು ಕಡೆ ಬರುತ್ತೆ.
ಆಡು ಆ ಕಡೆ ಸೈಡ್ ಈ ಕಡೆ ಸೈಡ್ ಅಂದರೆ ಅದರಲ್ಲಿ ನಿಂತು ಮೇಯ್ತೇವು.
ಅದ್ರಲ್ಲಿ ಇದಕ್ಕೆ ಎಷ್ಟು ಸರ್ ಇದು ಪೈಪ್ ಇದಕ್ಕೆ?
ಅದು ಪೈಪಿಗೆ ಹದಿನಾಲ್ಕು ನೂರು, ಓಕೆ, ಎರಡು ಸೇರಿ ಹದಿನಾಲ್ಕು ನೂರು.
ಎರಡು ಸಾವಿರ ಹದಿನಾಲ್ಕು ನೂರು.
ಅದ್ರಾಗ ಚಲೋ ಅಲ್ರಿ?
ಇದನ್ನ ತಂದು ಭಾಳ ದಿವಸ ಆಯ್ತು ಈಗ.
ಈಗ ಕಟ್ ಮಾಡ್ತೀರಿ ಹೆಂಗ್ರಿ ಇದನ್ನ? ಈ ತರ ಕಟ್ ಮಾಡ್ತೀರಿ?
ಮಿಷನ್ ಮಿಷನ್ಲೇ ಕಟ್ ಮಾಡಿ ಕೊಡ್ತಾರೆ ಅವರೇ.
ಅವರೇ ಕಟ್ ಮಾಡ್ತಾರೆ?
ಅವರೇ ಕಟ್ ಮಾಡಿ ಕೊಡ್ತಾರೆ.
ನೀವು ನಮಗ ನಮ್ಗೆ ಬೇಕಾಗೈತ್ರಿ ಇದು, ಒಳ್ಳೇದಾಯ್ತು.
ಇಲ್ಲ. ಇಲ್ಲ, ಕಟ್ ಮಾಡಿ ಕೊಡ್ತಾರೆ. ಹುಣ್ಸಿ ಸಿಗ್ತಾವೆ ಇಲ್ಲಿ, ಕಕ್ಕೇರಿ ಕೊಡ್ತಾರೆ.
ಕಚೇರಿ ಇಲ್ರಿ?
ಕಕ್ಕೇರಿ ತಾ ಬಂಕ್, ಪೆಟ್ರೋಲ್ ಬಂಕ್ ಹತ್ರ.
ಅವ್ರು ಈ ತರ ನಮ್ಗೆ ಮೇವು ಬೇಕು, ಕಟ್ ಮಾಡ್ಕೊಡ್ರಿ ಅಂತ ಕೊಡ್ತಾರೆ.
ಕೊಡ್ತಾರೆ.
ಇದ್ರಾಗ ಅಂದಾಜ್ ಅಂದ್ರೆ ಏನು?
ಅವರು ಬರೀ ಅವ್ರ ಅವ್ರ ಬಳಿ ಪೈಪ ತಂದನು, ನಾವಿಲ್ಲಿ ಗೌಂಡಿ ಕೆಲಸ ಮಾಡ್ತಾರಲ್ಲ, ಅವ್ರ ಕೈಲಿಂದ ಕಟ್ ಮಾಡ್ಸ್ಕೊಬೋದು.
ಹ್ಮ್
ಮಿಷನ್ ಇರ್ತಲ್ಲ, ಮಿಷನ್ ಇದ್ರ ಕೈಲಿ ಯಾರ ಕಡೆ ಕಟ್ ಮಾಡ್ಸ್ಕೊಬೋದು.
ಹ್ಮ್ ಕಟ್ ಮಾಡಿಸಿ ನಾವು ಈ ತರ ಒಳಗಡೆ ಈ ತರ ಸಿಸ್ಟಮ್ ಕೊಡ್ತೀವಿ.
ಹಾಂ, ನಾವು ನೆಲ ಮ್ಯಾಗ ಇಟ್ರೆ ಸ್ವಲ್ಪ ಕಿರ್ದಲ್ಲ, ಮೇಯಕ್ಕೆ ಅನುಕೂಲ ಆಗಲ್ಲ ಅವಕ್ಕೆ. ಈ ಥರ ಇಟ್ಟಿಗೆ ಇದ್ರೆ ಪರವಾಗಿಲ್ಲ.
ಆ, ನಮಸ್ಕಾರ ಫ್ರೆಂಡ್ಸ್, ನಾವು ಸೋಮಣ್ಣನವರು ರೈತರ ಹತ್ರ ನಾವು ಬಂದಿದ್ದೀವಿ. ಸೊ ಅವರು ಕೂಡ ಚಿಕ್ಕದಾಗಿ ಲೈಟ್ ಆಗಿ ಫಾರ್ಮಿಂಗ್ ಮಾಡಿದ್ರೆ. ಸೊ ಅವರು ಹದಿನೆಂಟು ಎಕರೆನ ಲೀಸ್ ಹಾಕೊಂಡು ಕೋಳಿ ಗದ್ದೆ ಮಾಡ್ತಾರೆ. ಎಲ್ಲ ಅಂದ್ರೆ ನಿಮ್ಗೆ ಗೊತ್ತಲ್ಲ ಫ್ರೆಂಡ್ಸ್, ಅದು ಮಾಡ್ತಾರೆ. ಸೊ ಅದ್ರ ಜೊತೆಗೆ ಇವರು ಕೂಡ ಒಂದು ಉಪಕಸಬಾಗಿ, ಉಪಕಸಬ ಅಂದ್ರೆ ಗೊತ್ತಲ್ಲ, ಉಪಕಸಬಾಗಿ ಟಗರ ಸಾಕಾಣಿಕೆ, ಹೈನುಗಾರಿಕೆ ಮತ್ತು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸೊ ಇವರು ಇದ್ದಷ್ಟರಲ್ಲೇ ಚೆನ್ನಾಗಿ ಲಾಭನ ತೋರ್ಸ್ಕೊತಾರೆ. ಸೊ ಇವತ್ತು ಒಂದು ಎಮ್ಮೆಯಿಂದ ದಿನಕ್ಕೆ ಹತ್ತು ಲೀಟರ್ ಹಾಲು ಬರ್ತದೆ. ಸೊ ಅಂತ ಎಮ್ಮೆನ ಸಾಕ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಚಿಕ್ಕ ಚಿಕ್ಕ ಫಾರ್ಮಲ್ಲಿ ಕೂಡ ಸಕ್ಸಸ್ ಕಾಣ್ತಾ ಇದ್ದಾರೆ. ಸೊ ಅದೇ ರೀತಿ ನೀವು ಕೂಡ ಮಾಡ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. Thank you, thank you for watching.